ಇವತ್ತು ನಾನೊಂದು ಸ್ನ್ಯಾಕ್ ರೆಸಿಪಿ ತಂದಿದ್ದೀನಿ. ಬಾಯಿಗಿಟ್ಟರೆ ಕರುಮ್ ಕುರುಮ್ ಅಂತ ಸೌಂಡ್ ಬರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ಕಾಫಿ ಟೀ ಜೊತೆ ಇದನ್ನು ತಿಂದರೆ ಅದ್ಭುತವಾದ ರುಚಿ. ಬೇಕ್ರಿಲೆಲ್ಲ ಇದು 100-150 ರೂಪಾಯಿ KG. Welcome to Hema Nagaraj Vlogs. ನಾನು ಹೇಮಾ. ಇವತ್ತು ನಾನು ರಾಜಸ್ಥಾನ್ ಫೇಮಸ್ ಮಟ್ರಿ ರೆಸಿಪಿ ತಂದಿದ್ದೀನಿ. ಅದು ಖಾರ, ಅದ್ರಲ್ಲಿ ಖಾರ ಮತ್ತು ಸ್ವೀಟ್ ಎರಡೂ ಮಾಡ್ಬೋದು. ಎಷ್ಟು ಕ್ರಿಸ್ಪಿಯಾಗಿದೆ ಅಂದರೆ ನೀವೇ ಒಂದು ಸಲ ಸೌಂಡ್ ಕೇಳಿಸ್ಕೊಂಡು ಬರೋರಂತೆ. ಫಸ್ಟು ಅದು ಲೇಯರ್ಸ್ ನೋಡಿ ಹೇಗಿದೆ, 2 ಲೇಯರ್ ಇದೆ, 3 ಲೇಯರ್ ಇದೆ, 4 ಲೇಯರ್ ಇದೆ. ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗಂತೂ ಇದು ಪಂಚ ಪ್ರಾಣ. ಸೊ ಒಂದ್ಸಲ ಇದನ್ನು ಮಾಡಿಟ್ಟರೆ ನೀವು 1 ತಿಂಗಳು 2 ತಿಂಗಳು ಸ್ಟೋರ್ ಮಾಡ್ಬೋದು. ಒಂದ್ಸಲ ಸೌಂಡ್ ಕೇಳಿಸ್ಕೊಳ್ಳಿ ಯಾವ ರೀತಿ ಇದೆ ಅಂತ. ಕೇಳಿಸ್ಕೊಂಡ್ರಿ ಎಲ್ಲ ಎಷ್ಟು ಗರ್ಗರಿಯಾಗಿದೆ ಅಂತ. ಅದು ಲೇಯರ್ ಬೈ ಲೇಯರ್ ಇದೆ, ಎಷ್ಟು ಫ್ಲಫಿಯಾಗಿ ಗರ್ಗರಿಯಾಗಿ ಟೇಸ್ಟಿಯಾಗಿರುತ್ತೆ ಅಂತ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಒರಿಜಿನಲ್ ಟ್ರೆಡಿಷ್ನಲ್ ಆಗಿ ಮಾಡೋದು ನಾವು ಮೈದಾ. ಆಲ್ಟರ್ನೇಟಿವ್ ಬೇಕಾದ್ರೆ ನೀವು ಗೋಧಿ ತೊಗೊಳ್ಬೋದು. ನಾನಿಲ್ಲಿ 1.5 ಕಪ್ಪಷ್ಟು ಮೈದಕ್ಕೆ 1 ಚಮಚದಷ್ಟು ಅಜ್ವಾಯಿನ ಕೈಯಲ್ಲಿ ಕ್ರಷ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಪ್ರಾಮುಖ್ಯವಾಗಿ ಅವರು ತುಪ್ಪ ಬಳಸ್ತಾರೆ. ನೀವು ತುಪ್ಪ ಬೇಡ ಅಂದರೆ ಎಣ್ಣೆ ಹಾಕ್ಕೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಲಿಸಿದ್ದೀನಿ. ಟ್ರೆಡಿಷ್ನಲ್ ಅಡುಗೆ ಇದು ರಾಜಸ್ಥಾನವರ ಮಟ್ರಿ, ಓಕೆನಾ. ಒಂದು 2 ಚಮಚದಷ್ಟು ತುಪ್ಪ ಕಾಯಿಸಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಎಲ್ಲೆಲ್ಲಿ ತುಪ್ಪ ಹಾಕ್ತೀನಿ ನೀವು ಅಲ್ಲಿ ಎಣ್ಣೆ ಹಾಕ್ಕೊಳ್ಬೋದು. ಇನ್ನೊಂದು ಸ್ವಲ್ಪ ಕ್ಯಾಲೋರೀಸ್ನ ಕಮ್ಮಿ ಮಾಡ್ಕೊಳ್ತೀವಿ ಅಂದರೆ. ಬಟ್ ಟ್ರೆಡಿಷ್ನಲ್ ಅಡುಗೆ ಇದೇ ರೀತಿ ಮಾಡೋದು. ಅಂದರೆ 1.5 ಕಪ್ ಮೈದಕ್ಕೆ ನಾನಿಲ್ಲಿ 2 ಚಮಚದಷ್ಟು ತುಪ್ಪ ಕಾಯಿಸಿ ಹಾಕಿರೋದು ಬಿಸಿ, 1 ಚಮಚ ಅಜ್ವಾಯಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಅದು ರವೆ ಆಕಾರಕ್ಕೆ ಬರಬೇಕು. ಆಮೇಲೆ ನಾನು ಸ್ವಲ್ಪ ಬಿಸಿ ನೀರನ್ನ, ಅಂದರೆ ಉಗುರು ಬೆಚ್ಚಗಿರೋ ನೀರನ್ನ ಹಾಕ್ಕೊಂಡು ತಣ್ಣೀರನ್ನ ಮಿಕ್ಸ್ ಮಾಡ್ತಾಯಿಲ್ಲ, ನಾನಿಲ್ಲಿ ಬಿಸಿನೀರೇ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಬಿಸಿ ತುಪ್ಪ ಬಿಸಿ ನೀರು ಆ ಮೈದಕ್ಕೆ ಒಳ್ಳೆ ಬೈಂಡಿಂಗ್ ಕೊಡಲಿ ಅಂತ. ತಣ್ಣೀರು ಹಾಕಿದ್ರೆ ಅದ್ರ ಎಫೆಕ್ಟ್ ಹೊಟ್ಟೋಗುತ್ತೆ, ಇಷ್ಟೇ ಉದ್ದೇಶ. ಇದನ್ನು ಚೆನ್ನಾಗಿ ಚಪಾತಿ ಹಿಟ್ಟು ಪೂರಿ ಹಿಟ್ಟನ್ನು ಅದಕ್ಕೆ ಕಲಿಸ್ಕೊಂಡು ಒಂದು 5 ನಿಮಿಷ ನೆನೆ ಹಾಕೋಣ. ಇದಕ್ಕೊಂದು ಸಾಟಿ ಮಾಡಬೇಕು, ನಾನು ಹೇಳ್ತೀನಿ. ಇದು ರಾಜಸ್ಥಾನ್ ಫೇಮಸ್ ರೆಸಿಪಿ. ಈ ಮಟ್ರಿ ಅನ್ನೋದು ತುಂಬ ಟ್ರೆಡಿಷ್ನಲ್ ರೆಸಿಪಿ ನಮ್ಮ ರಾಜಸ್ಥಾನಲ್ಲಿ. ಇದನ್ನು ಅವರು ಸ್ವೀಟು ಮತ್ತು ಖಾರ ಎರಡು ರೀತಿಲೂ ಮಾಡ್ತಾರೆ. ಇಲ್ಲಿ ನಾನು 1 ಚಮಚದಷ್ಟು ಮೈದಾ ಹಿಟ್ಟಿಗೆ 1 ಚಮಚದಷ್ಟು ತುಪ್ಪ ಹಾಕ್ಕೊಂಡು ಅದನ್ನು ಸಾಟಿ ಮಾಡ್ಕೊಳ್ತಿದ್ದೀನಿ. ತುಪ್ಪ ಬೇಡ ಅಂದರೆ ಎಣ್ಣೆ ಹಾಕ್ಕೊಳ್ಬೋದು, ಓಕೆನಾ ಫ್ರೆಂಡ್. ಕಾಫಿ ಟೀ ಟೈಮ್ಗಂತೂ ತುಂಬ ಚೆನ್ನಾಗುತ್ತೆ, ಅದ್ಭುತವಾಗಿರುತ್ತೆ. ಈ ಸಾಟಿ ರೆಡಿ ಆಯಿತು, ಓಕೆನಾ. ಈಗ ಒಂದು 5 ನಿಮಿಷ ಆಗಿದೆ, ನಮ್ಮ ಹಿಟ್ಟನ್ನು ನೆಂದಿದೆ. ಈಗಾಗಲೇ ನಾನು ಎಣ್ಣೆನ ಹದವಾಗಿ ಕಾಯಕ್ಕಿಟ್ಟಿದ್ದೀನಿ. ಇದು ಎರಡು ರೀತಿ ಮಾಡ್ಬೋದು. ಒಂದು ನೀವು ಡೀಪ್ ಫ್ರೈ ಮಾಡ್ಬೋದು, ಇನ್ನೊಂದು ನೀವು ಓವನಲ್ಲಿ ಫ್ರೈ ಮಾಡ್ಕೊಳ್ಬೋದು ಎಣ್ಣೆ ಇಲ್ಲದೆ, ಓಕೆನಾ. ಸೊ ಎರಡು ಮೆಥಡಲ್ಲೂ ಮಾಡ್ಬೋದು, ಎರಡೂ ಚೆನ್ನಾಗಿ ಬರುತ್ತೆ, ಎರಡೂ ಲೇಯರ್ಸಲ್ಲಿ ಬರುತ್ತೆ. ಈ ಥರ ಒಂದೊಂದೇ ನಾನು ಚಪಾತಿ ಆಕಾರಕ್ಕೆ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನಾವು ಒಂದು ವಿಷಯ ಏನು ಅಂದರೆ, ಇಲ್ಲಿ ಚಪಾತಿ ಮಾಡಬೇಕಾದ್ರೆ ನಾವು ಎಣ್ಣೆ ಆಗಲಿ ಹಿಟ್ಟಾಗಲಿ, ಅಂದರೆ ಒಣ ಹಿಟ್ಟಾಗಲಿ ಬಳಸಬಾರ್ದು. ಆ ಜಿಡ್ಡೇನಿರುತ್ತೆ ಆ ಜಿಡ್ಡಲ್ಲೇ ನಾವು ಚಪಾತಿ ಲಟ್ಟಿಸ್ಬೇಕಾಗತ್ತೆ. ಸೊ ಇದು ಫಸ್ಟ್ ಪಾಯಿಂಟು. ಎರಡನೇದು, ಎಣ್ಣೆ ಹದವಾಗಿ ಕಾದಿರಬೇಕು, ಒಳಗಡೆ ನಮಗೆ ಲೇಯರ್ಸ್ ಬರಬೇಕು. ನಾ ಹೇಳ್ತೀನಿ ಯಾವ ರೀತಿ ಲೇಯರ್ಸ್ ಬರಬೇಕು ಅಂತ. ಈಗ ನಾವೇನೇನು ಸಾಟಿ ಮಾಡ್ಕೊಂಡಿದ್ವೋ ಒಂದೊಂದೇ ಸಾಟಿನ ಒಂದೊಂದು ಚಪಾತಿ ಲಟ್ಟಿಸೋದು, ಅಂದರೆ ಮೈದದ ಚಪಾತಿ, ಅದ್ರ ಮೇಲೆ ಈ ಸಾಟಿ ಹಾಕ್ಕೊಳ್ಳೋದು, ಅದ್ರ ಮೇಲೆ ಇನ್ನೊಂದು ಚಪಾತಿ ಹಾಕೋದು, ಮತ್ತು ಅದ್ರ ಮೇಲೆ ಸಾಟಿ ಹಾಕೋದು, ಮತ್ತೆ ಇನ್ನೊಂದು ಚಪಾತಿ ಹಾಕೋದು. ಎಷ್ಟು ಲೇಯರ್ಸ್ ಬರುತ್ತೋ ಅಷ್ಟು ಲೇಯರ್ಸ್ ಮಾಡಿ. ಮಕ್ಕಳಂತೂ ಹೋಗಿ ಬಂದು ಹೋಗಿ ಬಂದು ಒಂದೇ ದಿನದಲ್ಲಿ ಖಾಲಿ ಹೋಗುತ್ತೆ. ನಮ್ಮಂಥ ಮನೇಲಿ 1 ಅವರ್ ಖಾಲಿ ಆಗೋದು. ಯಾಕಂದರೆ ನನಗೂ ತುಂಬ ಫೇವ್ರೇಟು.
ಸೊ ಮೈದಾದಿಂದ ಯಾವುದು ಅಡುಗೆ ಸಮೋಸ ಆಗಲಿ ಇದಾಗಲಿ ತುಂಬ ಚೆನ್ನಾಗಿರುತ್ತೆ, ಬಟ್ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಯಾವತ್ತಾದರೂ 6 ತಿಂಗ್ಳಿಗೆ ಒಂದು ಸಲ ಅಥವಾ 3 ತಿಂಗ್ಳಿಗೆ ಒಂದು ಸಲ ಮಾಡ್ಕೊಂಡು ತಿಂದರೆ ಏನೂ ತಪ್ಪಿಲ್ಲ, ಓಕೆನಾ. ಇದರಲ್ಲೇ ನಾನೊಂದು ಸ್ವೀಟ್ ರೆಸಿಪಿ ಹಾಕ್ತೀನಿ, ಅದು ತುಂಬ ಚೆನ್ನಾಗಿರುತ್ತೆ. ನನಗೆ ಎರಡೂ ಪಂಚ ಪ್ರಾಣ, ಈ ಸ್ವೀಟು ಇಷ್ಟ, ಖಾರನೂ ತಿಂತೀನಿ ಸ್ವೀಟು ತಿಂತೀನಿ. ಸೊ ಈ ಥರ ಸಾಟಿ ಹಾಕ್ಕೊಂಡು ಒಂದೊಂದು ಈ ಥರ ನೋಡಿ, ಈ ಥರ ಮಾಡ್ಕೊಳ್ಳಿ ಈ ಥರ. ಈಗ ನಾವು ಲಟ್ಟಿಸ್ಬೇಕಾದ್ರೆ ಜಾಸ್ತಿ ಪ್ರೆಷರ್ ಕೊಡಬಾರ್ದು. ಪ್ರೆಷರ್ ಕೊಟ್ಟರೆ ಆ ಲೇಯರ್ ಏನು ಮಾಡ್ಕೊಂಡಿದ್ದೀವಿ ನೋಡಿ, 3 4 5 ಲೇಯರ್ ಅದು ಒಟ್ಟೋಗೋ ಚಾನ್ಸಸ್ ಇರುತ್ತೆ. ಆಮೇಲೆ ವೀಡಿಯೋಗೋಸ್ಕರ ಸೈಡ್ ಎಡ್ಜಸ್ ಎಲ್ಲ ಕಟ್ ಮಾಡಿಬಿಟ್ಟು ನೀಟ್ ಮಾಡ್ತಾಯಿದ್ದೀನಿ. ಅದು ನೀವು ಮನೇಲಿ ಮಾಡ್ಕೊಂಡು ತಿನ್ನೋದ್ರಿಂದ ಆ ಸೈಡ್ ಎಡ್ಜಸ್ನ ವೇಸ್ಟ್ ಮಾಡಬೇಡಿ. ನಾನು ಮತ್ತೆ ಆ ಸೈಡ್ ಎಡ್ಜಸ್ನ ನಾನು ಡೀಪ್ ಫ್ರೈ ಮಾಡಿ ಇಟ್ಟಿದ್ದೀನಿ ಅಂತ ಹೇಳಿ, ಬಟ್ ನಾ ಹೇಳ್ತಾ ಇದ್ದೀನಿ ನೋಡಿ, ಈ ಥರ ಬರುತ್ತೆ. ನಿಮ್ಗೆ ಲೇಯರ್ಸ್ ಕಾಣ್ತಾ ಇರ್ಬೋದು ಅಲ್ಲ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡ್ಕೊತೀನಿ ಹೇಳ್ತೀನಿ, ಪದೇ ಪದೇ ಮಾಡ್ಕೊಳ್ತಿರ್ತೀರ. ಇದ್ರಲ್ಲಿ ಸ್ವೀಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ಫೀಡ್ಬ್ಯಾಕ್ ಕೊಡಿ, ನಿಮ್ಗೆ ಏನು ಅನಿಸ್ತು ಅಂತ. ನಿಮ್ಮ ಫೀಡ್ಬ್ಯಾಕ್ಗೋಸ್ಕರ ಈ ಹೇಮ ಯಾವಾಗಲೂ ಕಾಯ್ತಿರ್ತಾಳೆ ಅಂತ. ಮತ್ತು ಹೊಸಬ್ರು ಯಾರಾದರೂ ಇವತ್ತೇ ಈ ಮಟ್ರಿ ನೋಡ್ತಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ಸಬ್ಸ್ಕ್ರೈಬ್ ಅಂತ ಹೊತ್ಬಿಟ್ಟು ಪಕ್ಕದಲ್ಲಿ 3 ಡಾಟ್ಸ್ ಇರುತ್ತೆ, ಅದನ್ನು ಲೈಕ್ ಒಂದು ಥಮ್ಸಪ್ ಸಿಂಬಲ್ ಇದೆ, ಅದನ್ನು ಕೊಡಿ. ಈಗ ನೀವು ಯಾವ ಶೇಪ್ ಬೇಕಾದ್ರೂ ಮಾಡ್ಕೊಳ್ಬೋದು. ಮಟ್ರಿ ಯೂಶ್ವಲಿ ಸ್ಕ್ವೇರ್ ಶೇಪ್ ಇರುತ್ತೆ ನೋಡಿ, ಈ ಥರ ಬರುತ್ತೆ. ನಿಮಗೆ ಲೇಯರ್ಸ್ ಕಾಣಬೇಕು ಫ್ರೆಂಡ್ಸ್, ಅಷ್ಟೇ ಉದ್ದೇಶ. ಎಣ್ಣೆ ಹದವಾಗಿ ಕಾದಿರಬೇಕು, ಜಾಸ್ತಿ ಕಾದಿದ್ರೆ ಏನಾಗುತ್ತೆ ಗೊತ್ತಾ, ಹೊರಗಡೆ ಎಲ್ಲ ಲೇಯರ್ಸು ಬಿಟ್ಕೊಂಡು ಬಿಟ್ಕೊಂಡು ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಎಣ್ಣೆ ಹದವಾಗಿ ಕಾದಿರಬೇಕು. ಸೊ ಈ ಥರ. ಮೊನ್ನೆ ಯಾರೋ ಒಬ್ಬರು ಕಮೆಂಟ್ ಸೆಕ್ಷನಲ್ಲಿ ನಂಗೆ ಕಮೆಂಟ್ ಹಾಕಿದರು, ಮೇಡಮ್ ನೀವೇನಾದ್ರು ಪ್ರಮೋಷನ್ ಮಾಡ್ತಿದ್ದೀರಾ ಸನ್ಪ್ಯೂರ್ ಎಣ್ಣೆದು ಅಂತ. ಅಯ್ಯೋ ಡೆಫಿನೆಟಾಗಿಲ್ಲ ರೀ. ನಂದೇನು ಅಂದರೆ ಅಡುಗೆ ಮಾಡಬೇಕಾದ್ರೆ ನಾನು ಏನಾದ್ರು ಡೀಪ್ ಫ್ರೈ ಮಾಡಬೇಕಾದ್ರೆ ಹೊಸ ಪ್ಯಾಕೆಟೇ ಓಪನ್ ಮಾಡ್ಕೊಳ್ತೀನಿ. ಹಳೇ ಎಣ್ಣೆ ಏನಿರುತ್ತೋ ಅದ್ರಲ್ಲಿ ನಾನು ಡೀಪ್ ಫ್ರೈ ಮಾಡೋಕ್ಕೋಗಲ್ಲ. ಸೊ ಅದಕ್ಕೆ ಅದು ಎಣ್ಣೆ ಹಾಕ್ಬಿಟ್ಟು ಅಲ್ಲಿ ಇಟ್ಟಿರ್ತೀನಿ ಹಿಂದೆ ಆ ಕವರ್ನ, ಅದು ವೀಡಿಯೋಲಿ ಬಂದುಬಿಡುತ್ತೆ. ಸೊ ಯಾರೋ ಕೇಳ್ತಾಯಿದ್ರು, ಏನು ಮೇಡಮ್ ಪ್ರಮೋಷನ್ ಮಾಡ್ತಿದ್ದೀರಾ ಅಂತ. ಡೆಫಿನೆಟಾಗಿ ಪ್ರಮೋಷನ್ ಅಲ್ಲ. ನೋಡಿ ಈ ಥರ ಡೀಪ್ ಫ್ರೈ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ ನೀವು ಫೀಡ್ಬ್ಯಾಕ್ ಕೊಡಿ, ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಯಾವುದೇ ರೀತಿ ಪ್ರಮೋಷನ್ ಅಂತೂ ಎಲ್ಲ ಎಣ್ಣೆದು ಅಂಥ ದಿನ ಬಂದರೆ ಡೆಫಿನೆಟಾಗಿ ನಿಮ್ಗೆ ಹೇಳ್ತೀನಿ, ಪ್ರಮೋಷನ್ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ತೀನಿ, ಓಕೆನಾ. ಸೊ ಇವತ್ತಿನ ರೆಸಿಪಿ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. 3-4 ಲೇಯರ್ಸ್ ನೋಡಿ ಹೇಗೆ ಕಾಣ್ತಿದೆ ಅಂತ. ಇನ್ನು ಬಾಯಿಗಿಟ್ಟರೆ ನೆಂಗ್ರಿ ಇರುತ್ತೆ, ಕರುಮ್ ಕುರುಮ್ ಕರುಮ್ ಕುರುಮ್ ಅಂತ ಈಗಾಗಲೇ ಸೌಂಡ್ ಕೇಳಿಸ್ಕೊಂಡು ಬಂದಿದ್ದೀರಾ. ಸೊ ಇನ್ನೂ 10 ಗಂಟೆ ನಿಮ್ಮ ಮನೇಲಿ ಇವತ್ತೇ ಟ್ರೈ ಮಾಡಿ ಫೀಡ್ಬ್ಯಾಕ್ ಕೊಡಿ. ಹೋಗಿ ಬರಲ್ಲ, ನಮಸ್ತೆ.